ಗ್ರಾಮ ಪಂಚಾಯಿತಿಯಲ್ಲಿ ಮೇಂಟೆನೆನ್ಸ್ ಮಾಡಿದ್ರೆ ತುಂಬಾ ಕಷ್ಟ ಅನ್ನೋ ಒಂದು ಮಾತು ಬರ್ತಾ ಇದೆ.
ನಮಗೆ ಬರಬೇಕಾದ್ದು ಅರವತ್ತು ಲಕ್ಷ, ಅರವತ್ತು ಲಕ್ಷದಲ್ಲಿ ನಮಗೆ ಬಂದಿರೋದು ಹನ್ನೊಂದು ಲಕ್ಷ ಪಂಚಾಯತಿಗೆ. ಮಾರ್ಚ್ ಎಂಟು, ಇನ್ನೊಂದು ತಿಂಗಳಿದೆ ಅಷ್ಟೇ. ಯಾವುದೇ ಅದು ಬಿಟ್ಟು ಒಂದು ರೂಪಾಯಿ ಅನುದಾನ ಬಂದಿಲ್ಲ. ಈ ಸ್ಲೀಪರ್ಗಳಿಗೆ ಮತ್ತೆ ಪಾಪ ವಾಟರ್ ಮ್ಯಾನ್ಗಳಿಗೆ ಮತ್ತೆ ಅಲ್ಲಿ ಸಣ್ಣ ಪುಟ್ಟ ಇದಿದೆಯಲ್ಲ, ಏನ್ ಮಾಡಕ್ಕೂ ದುಡ್ಡಿಲ್ಲ, ಸಂಬಳ ಕೊಟ್ಟಿಲ್ಲ. ನಾಲ್ಕು ನಾಲ್ಕು ತಿಂಗಳ ಅವ್ರಿಗೆ ಸಂಬಳ ಆಗಿಲ್ಲ.
ಇದು ಈ ಬಿಜೆಪಿ ನಾಯಕರುಗಳಿಗೆ ಅರಿವಾಗಿಲ್ವಾ, ಅಥವಾ ನೀವೇನಾದ್ರೂ ಜಿಲ್ಲಾಡಳಿತ ಅಥವಾ ಸಂಬಂಧಪಟ್ಟವ್ರಿಗೆ ಪತ್ರ ಬರೀತಕ್ಕಂಥ ಕೆಲಸಗಳಾಗಿಲ್ವಾ? ಸುಮ್ಮನೆ ಮೌನವಾಗಿದ್ದೀರಾ ಹೇಗೆ?
ಏನೋ ಈ ರಾಜ್ಯ ಜನಗಳು ಜೈ ಶ್ರೀರಾಮ್ ಅಂದ್ರೆ ಓಟ್ ಕೊಡ್ತಾರೆ, ಜೈ ಶ್ರೀರಾಮ್ ಅಂದ್ರೆ ಓಟೆ ಕೊಡ್ತಾರೆ. ಹಿಂದೂ ಮುಸ್ಲಿಂ ಕುಡಿಯಕ್ ನೀರೇನ್ ಬೇ ಅವಶ್ಯಕತೆ ಇಲ್ಲ, ಜೈ ಶ್ರೀರಾಮ್ ತಮಟೆ ಕೈ ತಪ್ಪಲೆ ಹೊಡಿರಿ ಅಂದ್ರೆ ಓಟ್ ಕೊಡ್ತಾರೆ. ಮೂರ್ ಸಾವಿರ ಕೋಟಿ ದುಡ್ಡು ಬರ್ಬೇಕು ಅಂತ ಹೇಳಿದ್ರೆ ಮೂರ್ ಸಾವಿರ ಕೋಟಿಲಿ ಅವರು ಟೆನ್ ಪರ್ಸೆಂಟ್ ಕೊಟ್ಟಿದ್ದಾರೆ ಸರ್. ಇನ್ನು ನೈಂಟಿ ಪರ್ಸೆಂಟ್ ಹಣ ಬರ್ಬೇಕು. ನೈಂಟಿ ಪರ್ಸೆಂಟ್ ಹಣ ಅಂತ ಅಂದ್ರೆ ಎಲ್ಲಿ ಯಾವ ಕೆಲಸ ಮಾಡಕ್ಕೆ ಎಲ್ಲಿ ಸಾಧ್ಯ?
ಗ್ರಾಮ ಪಂಚಾಯತಿಗೆ ಹಣನೇ ಇಲ್ಲ, ಅನುದಾನನೇ ಬಂದಿಲ್ಲ ಅಂತ ಹೇಳಿದ್ರೆ ಈ ಬರ ಪರಿಸ್ಥಿತಿಯನ್ನು ಯಾವ ರೀತಿ ನಿರ್ವಹಣೆ ಮಾಡೋದು ಪಂಚಾಯತಿಗಳಲ್ಲಿ?
ನಮ್ಮ ಪಂಚಾಯತಿಲಿ ಆಗಿರೋದ ನಾವು ತಾವ್ ಹೇಳ್ಬೋದು. ಪ್ರತಾಪ್ ಸಿಂಹ ಅವ್ರನ್ನ ಒಂದು ಮಾತು ಕೇಳ್ಬೋದಲ್ಲ ತಾವು. ಪ್ರತಾಪ್ ಸಿಂಹ ಅವ್ರ ಮಾತು ಎತ್ತರೆ ಸಾವಿರಾರು ಕೋಟಿ, ಸಾವಿರ ಎಲ್ಲೋಯ್ತು, ಸಾವಿರಾರು ಕೋಟಿ ಎಲ್ಲಿ ಬಂದಿದೆ, ಎಲ್ಲಿ ಹೋಗಿದೆ? ಈ ಸನ್ನಿವೇಶದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಜನ ಬೀದ್ ಬೀದಿಲಿ ಸಾಯ್ತಾರೆ, ದನ ಕರುಗಳು ಬೀದ್ ಬೀದಿಲಿ ಸಾಯ್ತವೆ. ಇದಕ್ಕೊಲ್ಲೆ ಸೆಂಟ್ರಲ್ ಗೌರ್ಮೆಂಟೇ ಹೊಣೆ ಅದಕ್ಕೆ.
ಪ್ರತಾಪ್ ಸಿಂಹ ಅವ್ರಿಗೆ ಈಗ ಅವರೊಂದು ಬುಕ್ಸ್ ರಿಲೀಸ್ ಮಾಡಿದ್ದಾರೆ, ನಾನು ಎಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ ಅಂತೇಳಿ ಮನೆ ಮನೆಗೆ ಒಂದು ಪುಸ್ತಕ ರಿಲೀಸ್ ಮಾಡ್ತಾ ಇದ್ದಾರೆ.
ಬಂದು ಪಂಚಾಯತಿ ಬುಕ್ ಓದಿ, ನಿಮ್ ಬುಕ್ ಇರ್ಲಿ, ನಾವು ಕ್ರಿಯಾ ಯೋಜನೆ ಮಾಡಿರೋ ಬುಕ್ ನೋಡಿ ಎಷ್ಟು ಹಣ ಸೆಂಟ್ರಲ್ ಗೌರ್ಮೆಂಟ್ ಹಣ ಬಂದಿದೆ, ಎಷ್ಟು ಹಣ ಖರ್ಚಾಗಿದೆ, ಎಷ್ಟು ಹಣ ಇನ್ನು ಉಳಿದಿದೆ, ಅದನ್ನ ಪ್ರತಾಪ್ ಸಿಂಹ ಅವ್ರು ನೋಡ್ಬಿಟ್ರೆ ನಮಸ್ಕಾರ ಮಾಡ್ತೀವಿ. ಬೇಕಾದ್ರೆ ಅವ್ರ ಮನೇಲಿ ನಾನು ಪ್ರತಾಪ್ ಸಿಂಹ ಅವ್ರು ಇದು ಸುಳ್ಳು ಮಾಡ್ಬಿಟ್ರೆ ಅವ್ರ ಮನೇಲಿ ನಾನು ಕಸ ಗುಡಿಸ್ಬಿಡ್ತೀನಿ. ಪ್ರತಾಪ್ ಸಿಂಹ ಅವ್ರ ಮನೇಲಿ ಕಸ ತೊಡಕ್ ಸೇರ್ಬಿಡ್ತೀನಿ ನಾನು. ಪ್ರತಾಪ್ ಸಿಂಹ ಅವ್ರನ್ನ ಕರೀರಿ, ಯಾವ್ದಾದ್ರು ಒಂದು ನಿಮ್ ದಯಮಾಡಿ ನಿಮ್ ಕೈ ಮುಗಿತೀನಿ ಮಾಧ್ಯಮದವ್ರಿಗೆ, ಒಂದ್ ಎರಡ್ ಮೂರ್ ಪಂಚಾಯತಿ ಕರ್ಕ ಬನ್ನಿ, ಒಳ್ಳೇದಾಗ್ಲಿ. ಎಲೆಕ್ಷನ್ ಚುನಾವಣೆ ಹತ್ರ ಬಂದಿದೆ, ಇಲ್ಲಾಂದ್ರೆ ಅವ್ರು ಓಟ್ ಕೇಳಕ್ ಬರಕ್ ಬರ್ತಾರ? ಎಲ್ಲ ಕೂತ್ಕೊಂಡು ಒಂದ್ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಬರ್ತಾರೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಬಳಿಕ ಜಿ ಎಸ್ ಟಿ ಪಾಲಿನ ತೆರಿಗೆ ಹಣವನ್ನ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಬಿಡುಗಡೆ ಮಾಡಿಲ್ಲ ಅಂತೇಳಿ ಸಿದ್ದರಾಮಯ್ಯನವರು ಹಾದಿ ಬೀದಿನಲ್ಲೇ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಇದರ ನಡುವೆ ರಾಜ್ಯದಲ್ಲಿ ಬರಗಾಲ ಎದುರಾಗಿದೆ. ಇಂತಹ ಸಂದರ್ಭದಲ್ಲಿ ಬರಗಾಲವನ್ನು ನಿಭಾಯಿಸ್ತಕ್ಕಂತಹ ಜವಾಬ್ದಾರಿ ಗ್ರಾಮ ಪಂಚಾಯಿತಿಗಳಿರ್ತದೆ. ಶಾಸನಬದ್ಧವಾಗಿ ಗ್ರಾಮ ಪಂಚಾಯಿತಿಗಳಿಗೆ ಹದಿನೈದನೇ ಹಣಕಾಸು ಆಯೋಗದ ಅಡಿನಲ್ಲಿ ನೀಡಬೇಕಾದಂತಹ ಹಣವನ್ನು ಕೇಂದ್ರ ಸರ್ಕಾರ ಇನ್ನೂ ಬಿಡುಗಡೆ ಮಾಡಿಲ್ಲ. ಒಂದು ಕಡೆ ಬರಗಾಲ ಇದೆ, ಯಾರು ಕೂಡ ತೆರಿಗೆ ಕೊಡ್ತಾ ಇಲ್ಲ. ಮತ್ತೊಂದು ಕಡೆ ಕುಡಿಯುವ ನೀರು ಮತ್ತು ನೈರ್ಮಲ್ಯದ ವ್ಯವಸ್ಥೆಯನ್ನು ಪಿ ಡಿ ಒಗಳು ಮತ್ತು ಪಂಚಾಯಿತಿಯ ಅಧ್ಯಕ್ಷರು ಸದಸ್ಯರುಗಳು ಮಾಡಬೇಕಾಗಿದೆ. ಆದರೆ ಅಲ್ಲಿ ಅಕೌಂಟ್ನಲ್ಲಿ ದುಡ್ಡಿಲ್ಲ. ಸೊ ಹೀಗಾದರೆ ಕರ್ನಾಟಕ ಕಂಡು ಕೇಳಿರದಂತೆ ಈ ಒಂದು ಬರಗಾಲವನ್ನು ಗ್ರಾಮೀಣ ಪ್ರದೇಶದ ಜನಪ್ರತಿನಿಧಿಗಳು ಎಷ್ಟರ ಮಟ್ಟಿಗೆ ನಿಭಾಯಿಸ್ತಾರೆ ಅನ್ನೋ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ವಿಚಾರವಾಗಿ ಖುದ್ದು ಮಾತಾಡಲಿಕ್ಕೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಉದ್ಬೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರು ಉದ್ಬೂರ್ ಕೃಷ್ಣ ನಾಯಕ್ ಅವ್ರನ್ನ ಮೊಟ್ಕಿದ್ದಾರೆ. ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೇನೆ. ಸರ್ ನಮಸ್ಕಾರ. ಗ್ರಾಮ ಪಂಚಾಯತಿಗಳಿಗೆ ಶಾಸನಬದ್ಧವಾಗಿ ಬರಬೇಕಾಗಿರ್ತಕ್ಕಂಥ ಅನುದಾನವನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಹೀಗಾಗಿ ಗ್ರಾಮ ಪಂಚಾಯತಿಯಲ್ಲಿ ಮೇಂಟೆನೆನ್ಸ್ ಮಾಡಿದ್ರೆ ತುಂಬ ಕಷ್ಟ ಅನ್ನೋ ಒಂದು ಮಾತು ಬರ್ತಾ ಇದೆ. ನಿಜನಾ ಸರ್ ಇದೊಂದು?
ನಿಜ ಸರ್, ಹಂಡ್ರೆಡ್ ಪರ್ಸೆಂಟ್ ಅದು. ಈಗ ನಮ್ಮ ಗ್ರಾಮ ಪಂಚಾಯತಿಗೆ ಅರುವತ್ತು ಲಕ್ಷ ದುಡ್ಡು ಸೆಂಟ್ರಲ್ ಗೌರ್ಮೆಂಟ್ ಅದು ಹದಿನೈದು ಹಣಕಾಸು ಬರಬೇಕು. ಈ ವರ್ಷದಲ್ಲಿ ಮಾರ್ಚಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರನೇ ಇಸ್ವಿದು ನಮಗೆ ಬರಬೇಕಾದ್ದು ಅರುವತ್ತು ಲಕ್ಷ. ಅರುವತ್ತು ಲಕ್ಷದಲ್ಲಿ ನಮಗೆ ಬಂದಿರೋದು ಹನ್ನೊಂದು ಲಕ್ಷ ಪಂಚಾಯತಿಗೆ. ಮಾರ್ಚಿ ಎಂಡು, ಇನ್ನೊಂದು ತಿಂಗಳಿದೆ ಅಷ್ಟೇ. ಯಾವುದೇ ಅದು ಬಿಟ್ಟು ಒಂದು ರೂಪಾಯಿ ಅನುದಾನ ಬಂದಿಲ್ಲ. ಗ್ರಾಮ ಪಂಚಾಯತಿಗಳಲ್ಲಿ ಕಾರ್ಯನಿರ್ವಹಿಸ್ಬೇಕಾದ್ರೆ ಎಷ್ಟು ಕಷ್ಟ ಅನ್ನೋದು ಕೆಲವ್ರಿಗೆ ಗೊತ್ತಿಲ್ಲ. ಗ್ರಾಮ ಪಂಚಾಯತಿ ಸದಸ್ಯರಾದವ್ರಿಗೆ, ಗ್ರಾಮ ಪಂಚಾಯತಿ ಪಿ ಡಿ ಒ ಆದವ್ರಿಗೆ, ಗ್ರಾಮ ಪಂಚಾಯತಿ ಸೆಕ್ರೆಟ್ರಿ ಆದವ್ರಿಗೆ ಅದು ಗೊತ್ತು. ಯಾಕಂದರೆ ಅಲ್ಲಿ ಬರೋರೆಲ್ಲ ಲೋಕಲ್ ಅವರು, ಲೋಕಲ್ ಅವರು ಸಮಸ್ಯೆಗಳು ಜಾಸ್ತಿ. ಈಗ ಉದಾಹರಣೆಗೆ ಎಮ್ ಎಲ್ ಎ ಆದವರು ಯಾವತ್ತೋ ಒಂದಿನ ಬಂದಾಗ ಕೇಳಕ್ಕೆ ಬರ್ತಾರೆ, ಅವ್ರೇನು ಉತ್ತರ ಕೊಡ್ಬೇಕು ಕೊಟ್ಟೋಯ್ತಾರೆ. ಶ ಅವರಾದ್ಮೇಲೆ ಸಂಸದರು ಪ್ರತಾಪ್ ಸಿಂಹ ಅವರು, ಅವರಂತೂ ಯಾವ ಹಳ್ಳಿಗಳು ಏನು ಹಳ್ಳಿಗಳ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲ. ಯಾವುದೇ ಹಳ್ಳಿಗೆ ಹೋಗಿನಿ ಅಂತ ಅವ್ರಿಗೆ ಹಳ್ಳಿಗಳದ ಬಗ್ಗೆ ಅವ್ರಿಗೆ ಒಂಚೂರು ಕಾಳಜಿ ಇಲ್ಲ. ಮಾತೆತ್ತು ಅಂದರೆ ಪ್ರತಾಪ್ ಸಿಂಹ ಅವರು, ನಾವು ಇಷ್ಟು ಸೆಂಟ್ರಲ್ ಗೌರ್ಮೆಂಟ್ ಕೋಟಿ, ಸಾವಿರಾರು ಕೋಟಿ, ಒಂದು ರೂಪಾಯಿ ಎರಡು ರೂಪಾಯಿ ಒಂದು ಸಾವಿರ ಐದು ಸಾವಿರ ಅನ್ನಲ್ಲ ಅವರು, ಬರೀ ಹತ್ತು ಸಾವಿರ ಹದಿನಾರು ಸಾವಿರ ಕೋಟಿ ನಾನು ತಂದಿದ್ದೀನಿ ನಾನು ತಂದಿದ್ದೀನಿ ಅಂತ ಬೊಂಬಡೆ ಹೊಡ್ಕೋತಾರೆ. ಅಟ್ಲೀಸ್ಟ್ ಅವರು ಒಂದು ಗ್ರಾಮ ಪಂಚಾಯತಿಯಿಂದ ತರಿಸಿ ನೋಡಲಿ ಸರ್, ಎಷ್ಟು ಬಂದಿದೆ ಗ್ರಾಮ ಪಂಚಾಯತಿಗೆ ಅನುದಾನ, ಎಷ್ಟು ಬರಬೇಕಿತ್ತು, ಎಷ್ಟು ಪರ್ಸೆಂಟೇಜ್ ಕೊಟ್ಟಿದ್ದೀರಾ, ಇಲ್ಲಿವರೆಗೂ ಮಾರ್ಚಿಗೆ ಎಷ್ಟು ಕೊಡಬೇಕಿತ್ತು, ಎಷ್ಟು ಬಂದಿದೆ.
ಅಂದ್ರೆ ಇನ್ನು ಪ್ರತಿ ವರ್ಷ ಹದಿನೈದನೇ ಹಣಕಾಸು ಆಯೋಗದ ಪ್ರತಿ ವರ್ಷ ಶಾಸನಬದ್ಧವಾಗಿ ಪಂಚಾಯತಿಗೆ ಬರ್ತಾ ಇತ್ತು.
ಒಂದು ಕ್ಲಾ ಹೌದು,
ಈ ಬಾರಿ ಮೂರು ಕಂತು ಬಂದಿಲ್ಲ.
ಮೂರು ಕಂತೆಲ್ಲ ಬಂದಿರೋದೇ ಒಂದು ಕಂತು, ನಾಲ್ಕು ಕಂತು ಮಾಡಿರ್ತಾರೆ ಸರ್, ಮೂರು ಕಂತು ಬಂದಿಲ್ಲ. ಮಾರ್ಚಿನೇ ಎಂಡಾಗಿ ಬಂತು, ಒಂದು ರೂಪಾಯಿ ಬಂದಿಲ್ಲ. ಈ ಸ್ಲೀಪರ್ಗಳಿಗೆ ಮತ್ತು ಪಾಪ ವಾಟರ್ ಮ್ಯಾನ್ಗಳಿಗೆ ಮತ್ತು ಅಲ್ಲಿ ಸಣ್ಣ ಪುಟ್ಟ ಇದಿದೆಯಲ್ಲ, ಏನು ಮಾಡೋಕ್ಕೂ ದುಡ್ಡಿಲ್ಲ, ಸಂಬಳ ಕೊಟ್ಟಿಲ್ಲ. ನಾಲ್ಕು ನಾಲ್ಕು ತಿಂಗಳು ಅವ್ರಿಗೆ ಸಂಬಳ ಆಗಿಲ್ಲ. ಈಗ ಸಾಮಾನ್ಯ ಸೋರ್ಸ್ ಇರೋ ಪಂಚಾಯತಿಗಳು ಅಕ್ಕಪಕ್ಕ ಸಿಟಿ ಅಕ್ಕಪಕ್ಕ ಇರೋ ಪಂಚಾಯತಿಗಳಿಗೆ ಏನೋ ಅಲ್ಲಿ ಟ್ಯಾಕ್ಸ್ ಗಿಕ್ಸ್ ಹಾಕಿ ಒಂದು ಸ್ವಲ್ಪ ಹಣ ಪಣ ಇರುತ್ತೆ, ಅದನ್ನ ಹೆಂಗೋ ಮೇಂಟೈನ್ ಮಾಡ್ಬೋದು. ಫಂಡ್ಸ್ ಸೋರ್ಸ್ ಇಲ್ಲದ ಪಂಚಾಯತಿಗಳು ಸಾವಿರಾರು ಪಂಚಾಯತಿಗಳಿವೆ ರಾಜ್ಯದಲ್ಲಿ, ಸಾವಿರಾರು ಪಂಚಾಯತಿ.
ಆರು ಸಾವಿರ ಪಂಚಾಯತಿ ಮೂರು ಸಾವಿರ ಕೋಟಿ ದುಡ್ಡು ಬರಬೇಕು.
ಆರು ಸಾವಿರ ಪಂಚಾಯತಿಲಿ ಇವತ್ತು ಅಮ್ಮಮ್ಮ ಅಂದರೆ ಮೂರು ಸಾವಿರ ಕೋಟಿ ದುಡ್ಡು ಬರಬೇಕು ಅಂತ ಹೇಳಿದ್ರೆ ಮೂರು ಸಾವಿರ ಕೋಟಿಲಿ ಅವರು ಟೆನ್ ಪರ್ಸೆಂಟ್ ಕೊಟ್ಟಿದ್ದಾರೆ ಸರ್. ಈಗ ಇನ್ನು ನೈಂಟಿ ಪರ್ಸೆಂಟ್ ಹಣ ಬರಬೇಕು. ನೈಂಟಿ ಪರ್ಸೆಂಟ್ ಹಣ ಅಂತ ಅಂದರೆ ಎಲ್ಲಿ ಯಾವ ಕೆಲಸ ಮಾಡೋಕ್ಕೆ ಎಲ್ಲಿ ಸಾಧ್ಯ?
ವಿಚಾರ ಇಷ್ಟೊಂದು ದೊಡ್ಡ ಮಟ್ಟದ ಅಮೌಂಟನ್ನು ಗ್ರಾಮ ಪಂಚಾಯತಿಗಳು ನಿಜವಾದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸ್ಥಳೀಯ ಆಡಳಿತ ಅಂತ ಹೇಳ್ತೀವಿ. ಇದು ಈ ಬಿ ಜೆ ಪಿ ನಾಯಕರುಗಳಿಗೆ ಅರಿವಾಗಿಲ್ವಾ? ಅಥವಾ ನೀವೇನಾದರೂ ಜಿಲ್ಲಾಡಳಿತ ಅಥವಾ ಸಂಬಂಧಪಟ್ಟವ್ರಿಗೆ ಪತ್ರ ಬರೀತಕ್ಕಂಥ ಕೆಲಸಗಳಾಗಿಲ್ವಾ? ಸುಮ್ಮನೆ ಮೌನವಾಗಿದ್ದೀರಾ ಹೇಗೆ ಅಂತ?
ಬಿ ಜೆ ಪಿಯವ್ರಿಗೆ ಅವೆಲ್ಲ ಗೊತ್ತಿದ್ರೆ, ಆಮೇಲೆ ಆಡಳಿತ ಮಾಡಿ ಗೊತ್ತಿದ್ರೆ ಅವ್ರಿಗೆ ಗೊತ್ತಾಗ್ತಿತ್ತು ಸರ್. ಅವ್ರೇನದು ಏನೋ ಈ ರಾಜ್ಯ ಜನಗಳು ಜೈ ಶ್ರೀರಾಮ್ ಅಂದರೆ ಓಟ್ ಕೊಡ್ತಾರೆ, ಜೈ ಶ್ರೀರಾಮ್ ಅಂದರೆ ಓಟೆ ಕೊಡ್ತಾರೆ. ಹಿಂದೂ ಮುಸ್ಲಿಂ ಕುಡಿಯೋಕೆ ನೀರೇನು ಬೇ ಅವಶ್ಯಕತೆ ಇಲ್ಲ, ಜೈ ಶ್ರೀರಾಮ್ ತಮಟೆ ಕೈ ತಪ್ಪಲೆ ಹೊಡೀರಿ ಅಂದ್ರೆ ಓಟ್ ಕೊಡ್ತಾರೆ. ಜೊತೆಗೆ ಈಗ ಜಾತಿ ಜಾತಿಗಳು ಎತ್ಕಟ್ರೆ ಓಟ್ ಕೊಡ್ತಾರೆ. ಅವ್ರ ಕೆಲಸ ಏನು? ಅದೇ ಕೆಲಸ, ಇನ್ನೇನು ಮಾಡ ಇನ್ನೇನು ಗೊತ್ತಿಲ್ಲ ಅವ್ರಿಗೆ.
ಆಡಳಿತ ಮಾಡಬೇಕು. ಇವರು ಸಂಸದರಾಗಿದ್ದೀನಿ ಅಂತಂದರೆ ಜನಗಳ ಕುಂದುಕೊರತೆಗಳ ಫಸ್ಟ್ ಇವ್ರು ತಿಳ್ಕೋಬೇಕು, ನೈರ್ಮಲ್ಯ ಬಗ್ಗೆ ತಿಳ್ಕೋಬೇಕು. ಇವಾಗ ಜಲಜೀವನ ಮಿಷನ್ ಅಂದ್ಬಿಟ್ಟು ಹಳ್ಳಿಗಳಿಗೆ ಸೆಂಟ್ರಲ್ ಹಣ ಅಂತ ಮಾಡಿಸಿದ್ರು. ಎಷ್ಟು ಪರ್ಸೆಂಟ್ ಆಗಿದೆ, ಎಷ್ಟು ಕೆಲಸ ಆಗಿದೆ? ಆಮೇಲೆ ಪೈಪ್ ಹಾಕೋರು ಪೈಪ್ ಮುಚ್ಚಿಲ್ಲ, ಮೋರಿ. ಎಷ್ಟು ಪಂಚಾಯತಿಗಳು ಇವತ್ತು ಕುಲ್ಗೆಟ್ಟೋಗಿದ್ದಾವೆ. ಅಲ್ಲಿ ಬೀಳ್ತಿರೋ ನೀರು ನೀರನ್ನ ಕ್ಲೀನ್ ಮಾಡೋಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಏನದು ಜಲಜೀವನ್ ಮಿಷಿನ್ ಸಾವಿರಾರು ಕೋಟಿ ಇಡೀ ಇಂಡಿಯಾದಲ್ಲೇ ನಮ್ಮ ಥರ ಕುಡಿಯೋ ಶುದ್ಧ ಕುಡಿಯೋ ನೀರು ಅಂದರು. ಶುದ್ಧ ಕುಡಿಯೋ ನೀರಲ್ಲ, ಅನುಚಿತ ನೀರನ್ನು ನಮ್ಮನ್ನ ನಾವೇ ಕುಡಿತಾ ಇದೀವಿ ಈಗ. ಅದು ಮಾಡಲಿಲ್ಲ ಅಂದರೆ ಹೆಂಗೋ ಬೋರ್ವೆಲ್ ನೀರು ಕುಡಿತಾಯಿದ್ರು. ವಾಟರ್ ಸೋರ್ಸ್ ಇರೋ ಕಡೆ ಬೋರ್ ನೀರು ಕುಡಿತಾಯಿದ್ರು. ಈಗ ಕುಡಿತಾ ಇದ್ದು ಬೋರ್ ನೀರಲ್ಲ ಪಂಚಾಯತಿಗಳಲ್ಲಿ, ನಮ್ಮ ನೀರನ್ನ ನಾವೇ ಕುಡಿತಾ ಇದ್ದೀವಿ. ಇದಕ್ಕೆ ಉದಾಹರಣೆ ಬನ್ನಿ ಅಂದರೆ ತೋರಿಸ್ತೀನಿ. ನಾನು ಇಟ್ಟಿದ್ದೀನಿ ರೆಕಾರ್ಡ್ ಸಮೇತ ಇಟ್ಟಿದ್ದೀನಿ. ಉದ್ಬೂರ್ ಗ್ರಾಮ ಪಂಚಾಯತಿಲಿ ರೆಕಾರ್ಡ್ ಸಮೇತ ಇಟ್ಟಿದ್ದೀನಿ, ಸೋರ್ಸ್ ಹೇಗಿದೆ.
ಅಲ್ಲ, ಈಗಲೇ ಈಗ ಮಾರ್ಚ್ ತಿಂಗಳು ಪ್ರಾರಂಭದಲ್ಲೇ ಬರ ಪರಿಸ್ಥಿತಿ ಈ ಮಟ್ಟಕ್ಕಿದೆ, ಕುಡಿಯೋ ನೀರಿಗೆ ಹಾಹಾಕಾರ ಆಗಿದೆ. ಮತ್ತು ಗ್ರಾಮ ಪಂಚಾಯತಿಗೆ ಹಣನೇ ಇಲ್ಲ, ಅನುದಾನನೇ ಬಂದಿಲ್ಲ ಅಂತ ಹೇಳಿದ್ರೆ ಈ ಬರ ಪರಿಸ್ಥಿತಿಯನ್ನು ಯಾವ ರೀತಿ ನಿರ್ವಹಣೆ ಮಾಡೋದು ಪಂಚಾಯತಿಗಳಲ್ಲಿ?
ಅದನ್ನ ನಮ್ಮ ಕೇಳೋದಕ್ಕಿಂತ ಸಹ ನಾವು ನಮ್ಮ ಪಂಚಾಯತಿಲಿ ಆಗಿರೋದ ನಾವು ತಾವು ಹೇಳ್ಬೋದು. ಪ್ರತಾಪ್ ಸಿಂಹ ಅವ್ರನ್ನ ಒಂದು ಮಾತು ಕೇಳ್ಬೋದಲ್ಲ ತಾವು. ಪ್ರತಾಪ್ ಸಿಂಹ ಅವರು ಮಾತು ಎತ್ತರೆ ಸಾವಿರಾರು ಕೋಟಿ, ಸಾವಿರ ಎಲ್ಲೋಯ್ತು, ಸಾವಿರಾರು ಕೋಟಿ ಎಲ್ಲಿ ಬಂದಿದೆ, ಎಲ್ಲಿ ಹೋಗಿದೆ, ಅವ್ರನ್ನ ದಯಮಾಡಿ ಮನವಿ ಮಾಡ್ತೀವಿ. ಪ್ರತಾಪ್ ಸಿಂಹ ಅವ್ರನ್ನ ಬರೋಕ್ಕೆ ಕೇಳಿ ಕೇಳೋಣ, ಮಾತಾಡೋಣ. ನಾವೇ ನಾವು ರಾಜ್ಯದಲ್ಲಿ ಒಬ್ಬ, ನಮ್ಮ ರಾಜ್ಯದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಮೈಸೂರು ತಾಲೂಕಲ್ಲಿ ನಾವು ಒಬ್ಬ ಪ್ರಜೆ, ಕೇಳೋಣ. ಪ್ರಜೆ ಕೇಳೋಕ್ಕೆ ನಮಗೂ ಒಂದು ಹಕ್ಕಿದೆ. ಪ್ರತಾಪ್ ಸಿಂಹ ಅವರು ಎಲ್ಲಿ ಬಂದು ಹೇಳ್ತಾರೆ ಕೇಳಿ, ನಾನು ರೆಡಿ ಇದ್ದೀನಿ ಮಾತಾಡೋಕ್ಕೆ. ಹೇಗೆ ಅಂದರೆ ಇಪ್ಪತ್ತೈದು ಸಂಸದರು ಕಳಿಸಿದ್ರು ನಮ್ಮ ರಾಜ್ಯದಿಂದ, ಆದರೆ ಅವ್ರು ತಂದಿರೋ ಹಣ ಎಷ್ಟು ನಮ್ಮ ಪಂಚ ನಮ್ಮ ರಾಜ್ಯಕ್ಕೆ ಎಷ್ಟು ಪರ್ಸೆಂಟ್ ತಂದಿದ್ದಾರೆ, ಎಷ್ಟು ಪಂಚಾಯತಿಗಳು ಸ್ಥಿತಿಲವಾಗಿವೆ, ಎಷ್ಟು ಪಂಚಾಯತಿಗಳು ಗುಣಮಟ್ಟದಲ್ಲಿವೆ, ಎಷ್ಟು ಕುಡಿಯೋ ನೀರು ಚೆನ್ನಾಗಿದೆ. ಈಗ ಎಲ್ಲರಿಗೂ ಶೌಚಾಲಯ ಅಂತಾರೆ, ಶೌಚಾಲಯ ಕಟ್ಟಕ್ಕೆ ದುಡ್ಡು ದುಡ್ಡು ಕೊಡಿದ್ದಾರೆ ಕೇಳಿ. ಈಗ ಎಲ್ಲರೂ ಶೌಚಾಲಯ ಇರಬೇಕು ಅಂತ ಒಂದು ಕಾನೂನು ಮಾಡ್ತಾರೆ. ಶೌಚಾಲಯ ಅಂತಂದರೆ ಅವ್ರಿಗೆ ಅರ್ಥ ಆಗಿದೆ ಕೇಳಿ. ಇವರು ಹೈಟೆಕಲ್ಲಿ ಇರ್ತಾರೆ, ಅವ್ರಿಗೆ ಶೌಚಾಲಯ ಗೊತ್ತು. ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಇರ್ತಾರಲ್ಲ ಸರ್ ರೈತರು, ಅವ್ರಿಗೆ ಶೌಚಾಲಯ ಅನ್ನೋದು ಏನು? ಹಣ ಕೊಡ್ತೀವಿ ಅಂದರು, ಎಲ್ಲಿ ಕೊಟ್ಟರು ಹಣನ? ಎಲ್ಲಿ ಕೊಟ್ಟರು ಹಣನ? ಹಣ ಬಂದಿದೆಯಾ?
ಅಲ್ಲ, ಯಾಕೆ ಅಲ್ಲ ಯಾಕೆ ಇದು ಚುನಾವಣೆ ವರ್ಷ, ಎಂ ಪಿ ಚುನಾವಣೆ ಬರ್ತದೆ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತು, ಈ ಕಾರಣಕ್ಕೆ ಏನಾದರೂ ಕೇಂದ್ರದ ಅನುದಾನದಲ್ಲಿ ವ್ಯತ್ಯಾಸ ಆಗ್ತಿದೆಯಾ, ತಡೆ ಹಿಡಿಯೋ ಕೆಲಸ ಆಗ್ತಿದೆಯಾ?
ಫಿಫ್ಟೀನ್ ಫೈನಾನ್ಸಲ್ಲಿ ಹಣ ಎಲ್ಲಿದೆ? ಯಾಕೆ ಅಂದರೆ
ಈಗ ಹಿಂದೆ ಎಲ್ಲ ಬಿಡುಗಡೆ ಮಾಡಿದರೆ ಈ ವರ್ಷನೇ ಯಾಕೆ ಈ ಥರದ ಪರಿಸ್ಥಿತಿ? ಯಾಕಂದರೆ ಒಂದು ಕಡೆ ಇರೋ ನೀರೆಲ್ಲ ತಮಿಳ್ನಾಡಿಗೆ ಹರಿದೋಯ್ತು, ಮತ್ತೊಂದು ಕಡೆ ರಾಜ್ಯದಲ್ಲಿ ಬರ ಪರಿಸ್ಥಿತಿ ಎದುರಾಗಿದೆ. ಇಂಥ ಸಂದರ್ಭದಲ್ಲಿ ಪಂಚಾಯಿತಿಗಳಿಗೆ ಕುಡಿಯೋ ನೀರು ನೈರ್ಮಲ್ಯ ನಿರ್ವಹಣೆ ಮಾಡಲಿಕ್ಕೂ ಹಣಕಾಸು ಇಲ್ಲ ಅಂದರೆ ಜನ ಯಾರನ್ನು ಪ್ರಶ್ನೆ ಮಾಡ್ತಾರೆ? ಗ್ರಾಮ ಪಂಚಾಯತಿ ಸದಸ್ಯರ ಹತ್ರ ಬರ್ತಾರೆ, ಇಲ್ಲ ಪಿ ಡಿ ಒಗಳು ಹೋಗ್ತಾರೆ? ಆನ್ಸರ್ ಮಾಡಬೇಕಾಗಿರೋದು ನೀವಲ್ವಾ ಅಂತ.
ನಾವೇ ಆನ್ಸರ್ ಮಾಡ್ತಾರೆ ಸರ್, ನಾವೇನು ಮಾಡೋಕ್ಕಾಗುತ್ತೆ ಸರ್? ನಾವು ಎಲ್ಲಿ ಕೂಗು ನಮ್ಮದು ಎಲ್ಲೂ ಎಲ್ಲೂ ಕೇಳಿಸ. ಗ್ರಾಮ ಪಂಚಾಯತಿ ಸದಸ್ಯರು ಕೂಗು ಆ ಊರಿಗೆ ಸೀಮಿತ. ನಾವೆಲ್ಲೋಗಿ ಹೇಳ್ಕೊಳ್ಳೋಣ? ಗ್ರಾಮ ಪಂಚಾಯತಿಯಲ್ಲಿ ಯಾವುದೋ ಅನು ಆಗುತ್ತೆ, ಅದೆಲ್ಲ ಯಾರು ಕೇಳೋರಿಲ್ಲ. ಅಲ್ಲಿ ಕುಡಿಯೋ ನೀರೆಲ್ಲ ಮನ್ಸರು ನಾವು ಹೆಂಗೋ ಕುಡಿತೀವಿ ಸರ್, ದನ ಕರುಗಳು ನೋಡಿ ಬನ್ನಿ, ಪಾಪ ಅವ್ರು ಎಲ್ಲಿ ಎಲ್ಲಿದೆ ನೀರು? ಈಗಲೀಗ ಮಾರ್ಚ್ ತಿಂಗಳಲ್ಲಿ ಇಷ್ಟು ಬರಗಾಲ ಬಂದಮೇಲೆ ಎಲ್ಲ ಬ ಎಲ್ಲ ಕೆರೆಗಳೆಲ್ಲ ಬತ್ತೋಗಿದೆ, ಎಲ್ಲೂ ನೀರಿಲ್ಲ.
ಎಲ್ಲ ಬತ್ತೋಗಿದೆ ಯಾಕೆ?
ಆಮೇಲೆ ಸೋ ಇದು ಸೋರ್ಸ್ ಇಲ್ಲ, ಕೆಳಗಡೆ ವಾಟ್ರು ಅಂತರ್ಜಲ ಕುಸ್ತಿದೆ.
ಅಂತರ್ಜಲ.
ಎಲ್ಲಿ ನೀರಿದೆ? ಎಲ್ಲೂ ನೀರಿಲ್ಲ. ದನ ಕರುಗಳು ಕುಡಿಸೋಕೆ ನೀರಿಲ್ಲ. ಎಲ್ಲೆಲ್ಲೋ ದೂರ ದೂರ ಹತ್ತು ಕಿಲೋಮೀಟ್ರ್ ಐದು ಕಿಲೋಮೀಟ್ರಿಗೆ ನೀರು ಕುಡಿಸೋಕೆ ಹೋಗ್ತಾರೆ. ಎಲ್ಲಿ ಪಂಪ್ಸೆಟ್ ಇರಲ್ಲ ಬರೋದು ಅಷ್ಟು ಚೆನ್ನಾಗಿರುತ್ತೆ. ಕೆಲವು ಕಡೆ ಸೋರ್ಸ್ ಇರೋ ಕಡೆ ಈಗ ಕೆರೆಗಳು ಎಲ್ಲೆಲ್ಲಿ ಎತ್ತರ ಇದ್ದೋ ಅಲ್ಲಿ ಸಣ್ಣ ಪುಟ್ಟ ಸೋರ್ಸ್ ಇದೆ ಅಂತರ್ಜಲ. ಆ ಬೋರ್ವೆಲ್ಗಳಲ್ಲಿ ಒಂದು ಅಷ್ಟೇ ನೋಡಿ ಬಂದರೆ ನೀರು ಕುಡಿಯೋಕ್ಕಾಯ್ತು. ಈ ಸನ್ನಿವೇಶದಲ್ಲಿ ಇನ್ನೂ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಜನ ಬೀದಿ ಬೀದಿಲಿ ಸಾಯ್ತಾರೆ, ದನ ಕರುಗಳು ಬೀದಿ ಬೀದಿಲಿ ಸಾಯ್ತವೆ.
ಯಾರು ಹೊಣೆ ಇದಕ್ಕೆಲ್ಲ?
ಇದಕ್ಕೆಲ್ಲ ಸೆಂಟ್ರಲ್ ಗೌರ್ಮೆಂಟೇ ಹೊಣೆ. ಇದಕ್ಕೆ ಯಾರು ಸಂಸದರಿದ್ದಾರೆ ಇವರೇ ಹೊಣೆ ಅನ್ಬೇಕು ನಾವು, ಇನ್ಯಾರು ಹೊಣೆ ಮಾಡೋಕ್ಕಾಗುತ್ತೆ? ಈಗ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಹಣ ಫಿಫ್ಟೀನ್ ಫೈನಾನ್ಸ್ ಹಣ ಬಂದಿದ್ರೆ ಅಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಕಾರ್ಯಗಳ ನಿರ್ವಹಿಸ್ಕೊಂಡು ಅಷ್ಟಿಷ್ಟು ಏನೋ ಮಾಡ್ಬೋದಿತ್ತು.
ಪ್ರತಾಪ್ ಸಿಂಹ ಅವ್ರಿಗೆ ಈಗ ಅವರೊಂದು ಬುಕ್ಸ್ ರಿಲೀಸ್ ಮಾಡಿದ್ದಾರೆ, ನಾನು ಎಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ ಅಂತೇಳಿ ಮನೆ ಮನೆಗೆ ಒಂದು ಪುಸ್ತಕ ರಿಲೀಸ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಪ್ರತಾಪ್ ಸಿಂಹ ಅವ್ರಿಗೆ ಏನಾದರೂ ನೀವು ಪ್ರಶ್ನೆ ಮಾಡ್ತೀರಾ ಅಥವಾ ಗ್ರಾಮೀಣ ಪ್ರದೇಶಗಳ ಪಂಚಾಯತಿಗಳಿಗೆ ವಿಸಿಟ್ ಮಾಡಿ ಅಂತೇಳಿ welcome ಮಾಡ್ತೀರಾ, ಹೇಗೆ ಅಂತ?
ಈಗ ಬುಕ್ ಓದೋದವರು ಅವ್ರು ತಿಳ್ಕೊಬಿಡ್ತಾರೆ, ಸಿಟಿಯವರು ಬುಕ್ ಓದಲ್ಲ, ಯಾವ್ದನ್ನ ನೀರನ್ನ ಇದು ಅವ್ರಿಗೆ ಹೆಂಗೋ ಅನುಗುಣವಾಗಿ ಇಷ್ಟು ಬರಬೇಕು ಅಷ್ಟು ಬರುತ್ತೆ. ಹಳ್ಳಿಯವರು ಪಾಪ ಅವ್ರವ್ರ ಕೆಲಸದ ಮೇಲೆ ಹೋಗ್ತಾರೆ, ಇನ್ನು ಕೆಲ್ಸಕ್ಕೆ ಹೋಗ್ತಾರೆ, ಅವರೆಲ್ಲಿ ಬುಕ್ ಓದ್ತಾ ಕೂತ್ಕೊಂಡಾರ. ಪ್ರತಾಪ್ ಸಿಂಹ ಅವ್ರು ಓದಬೇಕಾದ್ರೆ ಪಂಚಾಯತಿಗೆ ಬಂದು ಅಲ್ಲಿ ಪುಸ್ತಕ ಅಲ್ಲಿದೆ, ನಾವು ಏನು ರೆಗ್ಯುಲೇಷನ್ ಮಾಡಿದ್ದೀವಿ, ಆ ರೆಗ್ಯುಲೇಷನಲ್ಲಿ ನಾವು ಏನು ಅನುಮೋದನೆ ಮಾಡಿರ್ತೀವಿ ಗ್ರಾಮ ಪಂಚಾಯತಿಗಳೇ, ಅದು ಹೋದರೆ ಪಾತ್ರ ಪ್ರತಾಪ್ ಸಿಂಹನವ್ರನ್ನ ಬುಕ್ ರಿಲೀಸ್ ಮಾಡೋದಕ್ಕೂ ಅವ್ರಿಗೆ ಸಾರ್ಥಕ ಅಂತ ನಾನು ಅವ್ರಿಗೆ ಚಾಲೆಂಜ್ ಮಾಡ್ತೀನಿ. ಸ ಅಟ್ಲೀಸ್ಟ್ ಎರಡು ಪಂಚಾಯತಿ ವಿಸಿಟ್ ಕೊಟ್ಟು ನಾವು ಏನು ಕ್ರಿಯೋಜನೆ ಮಾಡಿದ್ದೀವಿ, ಕ್ರಿಯೋಜನೆ ಎಷ್ಟು ಹಣಕ್ಕೆ ಮಾಡಿದ್ದೀವಿ, ಎಷ್ಟು ಹಣ ಕುಡಿಯೋ ನೀರಿಗೆ ಬಂದಿದೆ, ಎಷ್ಟು ಹಣ ನೈರ್ಮಲ್ಯಕ್ಕೆ ಬಂದಿದೆ, ಅದನ್ನು ಅವರು ಬಂದು ನಾವು ಬಿಡುಗಡೆ ಹಣ ಮಾಡಿರೋದನ್ನ ನೀವು ಯಾಕೆ ಮಾಡಿಲ್ಲ, ಯಾಕೆ ಜನಗಳಿಗೆ ನೀವು ಈ ಥರ ಜನಗಳಿಗೆ ಮಾ ತೊಂದರೆ ಕೊಡ್ತಾ ಇದ್ದೀರಿ ಅಂತ ಏನಾದ್ರು ಪಂಚಾಯತಿ ವಿಸಿಟ್ ಮಾಡಿ ಆ ಪುಸ್ತಕನ ಬರೆದು ಪಂಚಾಯತಿಯಿಂದ ತಂದು ನೋಡಿ ಪ್ರತಾಪ್ ಸಿಂಹ ಅವರು ಆ ಬುಕ್ಕ ಬರೆದ್ರೆ ಪ್ರತಾಪ್ ಸಿಂಹ ಅವರು ಸಂಸದರಾಗಕ್ಕೂ ಒಂದು ಅವ್ರಿಗೆ ಒಂದು ನಿಯತ್ತಿದೆ. ಹತ್ತು ವರ್ಷ ನಮ್ಮ ಸಂಸದರು ಅಂದ್ಬಿಟ್ಟು ಅವರು ಟಿ ಎ ಡಿ ಎ ಏನೇನೋ ತಗೊಂಡು ಈ ಸರ್ಕಾರದ ಹಣನ ಲೂಟಿ ಮಾಡ್ತಾ ಕೂತಿರೋ ಪ್ರತಾಪ್ ಸಿಂಹ ಅವ್ರಿಗೊಂದು ಚಾಲೆಂಜ್ ಮಾಡ್ತಾಯಿದ್ದೀನಿ. ಬಂದು ಪಂಚಾಯತಿ ಬುಕ್ ಓದಿ, ನಿಮ್ಮ ಬುಕ್ ಇರಲಿ, ನಾವು ಕ್ರಿಯಾ ಯೋಜನೆ ಮಾಡಿರೋ ಬುಕ್ ನೋಡಿ ಎಷ್ಟು ಹಣ ಸೆಂಟ್ರಲ್ ಗೌರ್ಮೆಂಟ್ ಹಣ ಬಂದಿದೆ, ಎಷ್ಟು ಹಣ ಖರ್ಚಾಗಿದೆ, ಎಷ್ಟು ಹಣ ಇನ್ನು ಉಳಿದಿದೆ, ಅದನ್ನು ಪ್ರತಾಪ್ ಸಿಂಹ ಅವ್ರು ನೋಡ್ಬಿಟ್ರೆ ಅವ್ರಿಗೆ ನೂರೊಂದು ವರ್ಷ ನೂರೊಂದು ನಮಸ್ಕಾರ ಮಾಡ್ತೀವಿ. ಬೇಕಾದ್ರೆ ಅವ್ರ ಮನೇಲಿ ನಾನು ಪ್ರತಾಪ್ ಸಿಂಹ ಅವ್ರು ಇದು ಸುಳ್ಳು ಮಾಡಿಬಿಟ್ರೆ ಅವ್ರ ಮನೇಲಿ ನಾನು ಕಸ ಗುಡಿಸ್ಬಿಡ್ತೀನಿ. ಪ್ರತಾಪ್ ಸಿಂಹ ಅವ್ರ ಮನೇಲಿ ಕಸ ತೊಡೆಗೆ ಸೇರ್ಬಿಡ್ತೀನಿ ನಾನು. ಯಾವುದೋ ಇದನ್ನ ಪ್ರೂವ್ ಮಾಡ್ಬೇಕು ಅವರು. ಕ್ರಿಯೋಜನೆ ಏನಾಗಿರೋದು, ಹಣ ಇಷ್ಟು ಬಂದಿದೆ, ಸಾವಿರಾರು ಕೋಟಿ ಅಂತಾರಲ್ಲಪ್ಪ, ಸಾವಿರಾರು ಕೋಟಿ ಅಂತಾರೆ. ಒಂದೊಂದು ಪಂಚಾಯತಿ ಬಂದಿರೋದು ಇವತ್ತು ಈ ವರ್ಷದ್ದು ಹತ್ತು ಲಕ್ಷ, ಐವತ್ತು ಅರುವತ್ತು ಲಕ್ಷ ಬರೋಕ್ಕೆ ಹತ್ತು ಲಕ್ಷ. ಅಟ್ಲೀಸ್ಟ್ ನಾವು ಇವ್ರಿಗೆ ಯಾರು ಪಾಪ ವಾಟರ್ ಮ್ಯಾನ್ಗಳು ಮತ್ತು ನಮ್ಮ ಸ್ಲೀಪರ್ಗಳು ಕೆಲಸಗಳಿಗೆ ಪೇಮೆಂಟ್ ಕೊಡೋಕ್ಕಾಗಿಲ್ಲ. ಮೂರು ತಿಂಗಳು ನಾಲ್ಕು ತಿಂಗಳು ಬ್ಯಾಲೆನ್ಸ್ ಆಗಿದ್ದೀವಿ ನಾವು. ಯಾವ ಸೋರ್ಸಲ್ಲಿ ಕೊಡವ? ಸೋರ್ಸ್ ಇಲ್ಲ ಸ್ವಾಮಿ, ಸೋರ್ಸ್ ಇಲ್ಲ. ಪ್ರತಾಪ್ ಸಿಂಹ ಅವರೇ, ಎಲ್ಲೂ ಸೋರ್ಸ್ ಇಲ್ಲ. ಅಕ್ಕಪಕ್ಕ ಸಿಟಿ ಅಕ್ಕಪಕ್ಕ ಇರೋಲ್ಲಿ ಒಂದು ಸ್ವಲ್ಪ ಏನೋ ಟ್ಯಾಕ್ಸ್ ಗೀಕ್ಸ್ ಹಾಕೊಂಡು ಮಾಡ್ಬೋದು ಪಂಚಾಯತಿಗಳ. ನೀವು ಕೋಟೆ ತಾಲೂಕು ಹೋಗಿ, ಮೈಸೂರು ತಾಲೂಕು ಬನ್ನಿ. ಈಗ ನಮ್ಮ ಜಿ ಡಿ ದೇವೇಗೌಡರು ಹೇಳ್ತಾ ಇದ್ದಾರೆ, ನಾನು ಅದು ಮಾಡಿಬಿಟ್ಟೆ, ಈ ಈ ಹಿಂದೂ ನೋಡಿಲ್ಲ ಮುಂದೆ ನೋಡಿಲ್ಲ ಈ ಥರ ಸಿದ್ದರಾಮಯ್ಯನ ಆಡಳಿತನಂತ. ಜಿ ಟಿ ದೇವೇಗೌಡರಿಗೂ ಹೇಳ್ತಾ ಇದ್ದೀನಿ ನಾನು, ಯಾಕೆ ಅವ್ರ ಬಗ್ಗೆ ನನಗೂ ಭಾರಿ ಇಷ್ಟ ಇತ್ತು, ಕೆಲಸ ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತ ಮೂರು ಬಾರಿ ಗೆಲ್ಸಿ ಕಳಿಸಿದ್ದಾರೆ ನಮ್ಮ ಕಾನ್ಸ್ಟೆನ್ಸಿಲಿ. ಸಿದ್ದರಾಮಯ್ಯನವರು ಪಾಪ ಸೋಲಿಸಿ ಕಳಿಸಿದ್ದಾರೆ. ಯಾವ್ಯಾವಾಗ ಎಲ್ಲೆಲ್ಲಿ ರೋಡ್ ಇತ್ತು, ಇವ್ರು ಎಷ್ಟು ರೋಡ್ ಮಾಡಿದ್ದಾರೆ. ಈಗ ಹಳ್ಳಿ ಹಳ್ಳಿಗಳಿಗೆ ಅನುಗುಣವಾದ ರೋಡ್ಗಳಿದೆಯಲ್ಲ, ಇವ್ರಿಗೆ ಬೇರೆ ಕಡೆ ಮಾಡೋದು ಬೇಡ, ಜಿ ಡಿ ದೇವೇಗೌಡರು ಜಮೀನುಗಳಿಗೆ ಮಾಡ್ಕೊಡೋದು ಬೇಡ, ಹಳ್ಳಿ ಹಳ್ಳಿಗಳಿಗೆ ಟಚಿಂಗ್ ರೋಡ್ ಇವಲ್ಲ, ಅವ್ರ ಸ್ಥಿತಿ ಏನಾಗಿದೆ ನೋಡಿ. ನಮ್ದು ಉಳ್ಳಳ್ಳಿ ಉದ್ಬೂರು ನೋಡಿ ಬನ್ನಿ, ನಮ್ಮದು ವೆಹಿಕಲ್ಗಳು ಹೋಗಕ್ಕಾಯ್ತಾ ಇಲ್ಲ. ಈಗ ಎಲ್ಲರೂ ಆಗ ಬೈಸ್ಕಲ್ ಬರ್ತಿರೋ ಸ್ವಾಮಿ, ಆಕ್ಸಿಡೆಂಟ್ಗಳು ಆಯ್ತಿತ್ತಿಲ್ಲ. ಈಗ ಬನ್ನಿ, ಎಷ್ಟು ಜನ ಸಾಯ್ತಾ ಇದ್ದಾರೆ ಗೊತ್ತಾ? ಪೊಲೀಸಲ್ಲಿ ನ್ಯೂಸ್ ತಗ, ಪೊಲೀಸಲ್ಲಿ ಒಂದು ರಿಪೋರ್ಟ್ ಇದೆ ತಗೊಳ್ಳಿ, ಎಷ್ಟು ದಿನ ಆಕ್ಸಿಡೆಂಟಲ್ಲಿ ಸಾಯ್ತಾ ಇದ್ದಾರೆ, ಕಾರಣ ಏನು ಸಾಯಕ್ಕೆ? ಗುಂಡಿ ತಪ್ಸಕ್ಕೆ ಹೋಗೋದು, ಬೇರೆ ಬಂದು ಹಿಂದ್ಗಡೆ ಬಂದು ಹೊಡಿಯೋದು. ಒಂದು ಗುಂಡಿ ತಪ್ಸಕ್ಕೆ ಹೋಯ್ತಾರೆ, ಇನ್ನೊಬ್ಬ ಹಿಂದ್ಗಡೆಯಿಂದ ಬಂದು ಹೊಡಿತಾರೆ, ಇದು ಕಾರಣ. ಅದಕ್ಕೋಸ್ಕರ ಇವ್ರಿಗೆ ನಿಮ್ಗೆ ರಿಪೋರ್ಟ್ ಇದೆ, ತಗೊಂಡು ನೋಡಿ. ಪ್ರತಾಪ್ ಸಿಂಹ ಅವ್ರನ್ನ ಕರೀರಿ, ಯಾವ್ದಾದ್ರು ಒಂದು ನಿಮ್ಮ ದಯಮಾಡಿ ನಿಮ್ಮ ಕೈ ಮುಗಿತೀನಿ ಮಾಧ್ಯಮದವ್ರಿಗೆ, ಒಂದು ಎರಡು ಮೂರು ಪಂಚಾಯತಿ ಕರ್ಕೊಬನ್ನಿ, ಒಳ್ಳೇದಾಗಲಿ. ಎಲೆಕ್ಷನ್ ಚುನಾವಣೆ ಹತ್ರ ಬಂದಿದೆ, ಇಲ್ಲಾಂದ್ರೆ ಅವ್ರು ಓಟ್ ಕೇಳಕ್ಕೆ ಬರೋಕ್ಕೆ ಬರ್ತಾರಾ? ಎಲ್ಲೋ ಕೂತ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡಿಬಿಟ್ಟು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಬರ್ತಾರೆ. ಜೈ ಶ್ರೀರಾಮ್ ಅಂತ ಬಂದರೆ ಈ ಸರಿ ಜನಗಳೇನು ದಡ್ರಲ್ಲ ಸ್ವಾಮಿ, ಜನ ದಡ್ರಲ್ಲ. ಕುಡಿಯೋಕೆ ನೀರು ಕೊಟ್ಬಿಟ್ಟು ಜೈ ಶ್ರೀರಾಮ್ ಅನ್ನಿ. ಹಾಂ, thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರ ಮಾತು. ಕೇವಲ ಒಂದು ಗ್ರಾಮ ಪಂಚಾಯಿತಿಯ ಸಮಸ್ಯೆ ಅಲ್ಲ, ರಾಜ್ಯದಲ್ಲಿ ಇರ್ತಕ್ಕಂಥ ಸುಮಾರು ಆರು ಸಾವಿರ ಗ್ರಾಮ ಪಂಚಾಯಿತಿಗಳಿಗೆ ಬರಬೇಕಾಗಿರ್ತಕ್ಕಂತಹ ಹಣ ಕೇಂದ್ರ ಸರ್ಕಾರದಿಂದ ಬಂದಿಲ್ಲ. ಅಂದರೆ ಶಾಸನಬದ್ಧವಾಗಿ ಹದಿನೈದನೇ ಹಣಕಾಸು ಆಯೋಗದಿಂದ ಪ್ರತಿ ವರ್ಷ ಮಾರ್ಚ್ ತಿಂಗಳ ಅಂತ್ಯದ ಒಳಗೆ ರಿಲೀಸ್ ಆಗಬೇಕಾಗಿತ್ತು. ರಾಜ್ಯದಲ್ಲಿ ಬರಗಾಲ ಇದೆ. ಇಂತಹ ಸಂದರ್ಭದಲ್ಲಿ ಇನ್ನೂ ಮೂರು ಕಂತಿನ ಹಣವನ್ನು ಕೇಂದ್ರ ಸರ್ಕಾರ ಹೋಲ್ಡ್ ಮಾಡಿದೆ. ಹೀಗಾಗಿ ಗ್ರಾಮ ಪಂಚಾಯಿತಿಗಳಲ್ಲಿ ಕುಡಿಯೋ ನೀರು ಮತ್ತು ಬರವನ್ನು ಮತ್ತು ಪಂಚಾಯಿತಿಯ ನಿತ್ಯದ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಪಂಚಾಯಿತಿಯ ಅಕೌಂಟ್ಗಳಲ್ಲಿ ದುಡ್ಡಿಲ್ಲ. ಪರಿಸ್ಥಿತಿ ಹೀಗೆ ಆದರೆ ಗ್ರಾಮೀಣ ಪ್ರದೇಶದ ಜನರಿಗೆ ಬರ ಪರಿಸ್ಥಿತಿಯಲ್ಲಿ ಯಾವ ರೀತಿ ಕುಡಿಯೋ ನೀರನ್ನು ವ್ಯವಸ್ಥೆ ಮಾಡೋದು ಅನ್ನೋ ಒಂದು ಪ್ರಶ್ನೆಯನ್ನು ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಸಂಸದ ಪ್ರತಾಪ್ ಸಿಂಹರವರು ದಯಮಾಡಿ ಯಾವ್ದಾದ್ರು ಆಯ್ದ ನಾಲ್ಕು ಗ್ರಾಮ ಪಂಚಾಯತ್ಗಳಿಗೆ ಬಂದು ಅಲ್ಲಿರ್ತಕ್ಕಂಥ ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಂತರ ಕೇಂದ್ರ ಸರ್ಕಾರದಿಂದ ಗ್ರಾಮ ಪಂಚಾಯತಿಗಳಿಗೆ ಎಷ್ಟು ಅನುದಾನ ಬಂದಿದೆ, ಎಷ್ಟು ಬಾಕಿ ಇದೆ ಅನ್ನೋ ಒಂದು ಸತ್ಯವನ್ನು ತಿಳ್ಕೋಬೇಕು ಅಂತೇಳಿ ಅವರು ಪ್ರಶ್ನೆ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.